ಈ ಸರ್ಕಾರನ ಒಂದೇ ಪ್ರಶ್ನೆ ಮಾಡೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಿದಾರಲ್ಲ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರೇ, ನಿಮಗೆ ಕಬ್ಬು, ರಾಗಿ, ಜೋಳ, ಭತ್ತ, ಕೊಬ್ಬರಿ ಇವಕ್ಕೆ ಬೆಲೆ ನಿಗದಿ ಮಾಡಲಿಕ್ಕೆ ತಾಕತ್ತಿಲ್ಲ. ಕಬ್ಬು, ರಾಗಿ, ಜೋಳ, ಭತ್ತ ಇವಕ್ಕೆ ಬೆಲೆ ನಿಗದಿ ಮಾಡಕ್ಕೆ ತಾಕತ್ತಿಲ್ಲ. ನಿಮಗೆ ತಾಕತ್ತಿರೋದು ಯಾವ್ದಕ್ಕೆ ಅಂತ ಹೇಳಿದ್ರೆ, ರಾತ್ರಿ ಹನ್ನೆರಡು ಗಂಟೆನಾಗ ರೈತ ಸಾಮಾನ್ಯ ವರ್ಗದವ್ರನ್ನ ಹಾಳು ಮಾಡ್ಲಿಕ್ಕೆ ಮತ್ತೆ ಎಂಡದ ಬೆಲೆ ಜಾಸ್ತಿ ಮಾಡ್ತಿರಲ್ಲ, ಇದೇನ್ರಿ ನಿಮ್ಗೆ ಓಟ್ ಕೊಟ್ಟು ನಿಮ್ಗೆ ಗೆಲ್ತಿರೋದು? ಇದಕ್ಕೇನ್ರಿ ನಿಮ್ಗೆ ಓಟ್ ಕೊಟ್ಟಿರೋದು ನಾವು? ನೀತಿಗೆಟ್ಟ ಸರ್ಕಾರವಲ್ವೇನ್ರಿ ಇದು? ಈ ಕ್ಷೇತ್ರದ ಎಂ ಎಲ್ ಎ ಆಗ್ಬೋದು, ಮಂತ್ರಿ ಆಗ್ಬೋದು, ಒಬ್ಬ ಎಂ ಎಲ್ ಎ ಮಂತ್ರಿ ಈ ರಾಜ್ಯದಲ್ಲಿ ಎಂಡ ಮದ್ಯದ ದರವನ್ನು ಜಾಸ್ತಿ ಮಾಡ್ತಾ ಇದ್ದೀರಿ, ನಾನ್ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಲಿಲ್ಲ, ಒಬ್ಬ ಅಧಿಕಾರಿ ಮಾತಾಡ್ಲಿಲ್ಲ. ಯಾಕೆ? ನಿಮ್ ಪುಕ್ಷಟ್ಟೆಗೆ ಹಣ ಬೇಕಲ್ಲ, ಅದಕ್ಕೇನ್ರಿ ಮುಖ್ಯಮಂತ್ರಿ ಮಾಡಿದ್ದು? ನಿಮ್ ತೀಟೆ ತೀರ್ಸ್ಕೊಳಕ್ಕೆ ನಮ್ಮನ್ನೆಲ್ಲ ರೈತರನ್ನೆಲ್ಲ ಬಲಿಪಶು ಮಾಡಿ ರೈತರನ್ನ ಹಾಡಗಲ್ನಲ್ಲಿ ದರೋಡೆ ಮಾಡ್ತಕ್ಕಂತ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾಗಿತ್ತ ನಾವು? ಅದ್ರ ಜೊತೆಗೆ ಬಂಧುಗಳೇ, ಏನಿವತ್ತು ಸಮಸ್ಯೆ ಇದೆ, ನಾವು ಕೇಳಕ್ ಪ್ರಶ್ನೆ ಮಾಡಕ್ ಬಂದಿದ್ದೀವಿ. ತಾಲಿ ತಾಸಿ.